ಓ ಅವ್ವ ಎಲ್ಲ ಹೊಂಟೋಗಳಲ್ಲೇ ಬಿಗಾಕೊಂಡು.
ನಾವು ಬರ್ತೀವಿ ಅಂತ ಅತ್ತೆಗೇನು ಗೊತ್ತು? ಹೆಂಗ್ ಮಾಡೋದೀಗ?
ನೋಡ್ತೀನಿ ತಾಡಿಲಿ, ಫೋನ್ ಮಾಡ್ತೀನಿ.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಈ ಸಮಯದಲ್ಲಿ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಓ ಚುಚಾಪ್ ಮಾಡ್ಕೊಬಿಟ್ಟವಳೆ ಕಲೆ ಅವ್ವ.
ಹೆಂಗ್ ಮಾಡೋದು ಮತ್ತೆ ಈಗ? ಬೀಗ್ಲಸ್ನಾರು ನೋಡಿ ಅಲ್ಲೆಲ್ಲಾರು ಮಡಗಿದದ?
ಎಲ್ಲೂ ಇಲ್ಲಪ್ಪ. ಏ ನಮ್ಮ ಅವ್ನ ಜ್ಞಾನ ಬೇಡವಾ? ಸುಮ್ಮನೆ ಒಳ್ಳೆ ಮುಡ್ಬಿಟ್ಟು ಹೋಗ್ತಾನೆ ಬಿಟ್ಟು ಹೋಗೋಳಲ್ಲಿ.
ಅಯ್ಯೋ, ಇನ್ನೇನು ಮಾಡೋಕ್ಕಾಗದು? ಗೋವಿಂದಂಗೆ ಫೋನ್ ಮಾಡಿ ಅವ್ನು ಕೇಳಿದ್ರೆ ಕೇಳಿ.
ಕೇಳ್ತೀನಿ ತಾಡಿಲಿ. ಹಲೋ ಹಲೋ ಮಗ ಗೋವಿಂದ, ನಾನು ಕಲ ಅಪ್ಪ. ಹ್ಞೂ ಹೇಳು. ಇದು ಮನೆಗೆ ಬಂದು ಇಲ್ಲಿ ಅಜ್ಜಿ ಎಲ್ಲ ಹೊಂಟೋಗಳಲ್ಲ ಬಿಗ್ಲಾಸನ್ ತಗೊಂಡು. ಯಾರ್ಯಾರು ಬಂದ್ರಿ? ನಿಮ್ಮ ಅವ್ವ ನಾನು ಬಂದೀವಿ. ಹ್ಞೂ ಸರಿಯಾಗಿದ್ದಿ ಬಿಡು. ಇನ್ಮೇಲಾರ ಯಾನ್ ಯಾವಾಗ ಇಟ್ಕೊಂಡು ಹೋಗೋದು ಕಲಿ. ನಮ್ಮ ಅವ್ವನ ಯಾಕಂಗೆ ಓಡಾಡ್ಸಿ ನೀನು? ಸುಮ್ಮನಿರ್ಲ ಈಗ, ಆಯಿತು ಚೆನ್ನಾಗವಳೆ ಈಗ. ಸುಮ್ಮನೆ ಊರೊಳಗೆ ಉಪ್ಪಾಕ್ಬೇಡಿ ನೀವೆಲ್ಲ ಸೇರ್ಕೊಂಡು. ಈಗ ಚೆನ್ನಾಗವಳೆ ಕತೆ, ಇನ್ಮೇಲೆ ನೋಡ್ಕೊತೀನಿ ಚೆನ್ನಾಗಿ. ಒಂಚೂರ ಹೆಂಗಪ್ಪ ಮಾಡೋದೀಗ? ಯಾಕೆ ಬೀಗ್ಲಾಸ್ ಇಲ್ವಲ್ಲ? ಇಲ್ಲದೆ ಕಣಪ್ಪ ಅಂತ ಒಂದು ಅಲ್ಲಿದ್ದದ ಮಗ ಯಾರ ಕೈಲಾರು ಕೊಟ್ಟು ಕಳ್ಸಿಯಾ? ಓ ಯಾರಿದಾರಪ್ಪ ಈಗ? ನೋಡ್ತೀನಿ ತಾಡು. ಇಲ್ಲ ಒಂದು ಅಜ್ಜ ಬಂದೇ ಬಿಡೋಣ. ಹ್ಞೂ ಬಾ ಬಾ ಮತ್ತೆ. ಊಟಲ್ಲಿ ಪಪ್ಪ ತಿಂದ ನಾನು ತಿಂದ ಬರ್ತೀನಿ, ಅರ್ಧದಾರಿಗೆ ಕೊಡ್ತೀನಂತೆ. ತಗ ಬಾಯಿಲಿ ಮತ್ತೆ ನಾನು ಬರ್ತೀನಿ ತಿಂದ. ಹ್ಞೂ ಆಯಿತು ಬಾ ಮತ್ತೆ. ಸರಿ ಸರಿ ಆಯಿತು ಕಲ. ಅಂತ ಇನ್ನೊಂದು ಬಿಗ್ಲಾಸ್ ಇದ್ದದಂತೆ, ಹೋಗಿ ತಗ ಬರ್ತೀನಿ.
ಹ್ಞೂ ಸರಿ, ತಗೊಬರೋಗಿ ಮತ್ತೆ.
ಒಬ್ಳೆ ಕೂತ್ಕೊಂಡಿಯಾ? ಬಂದಿಯಾ ಹೋಗದ?
ಇನ್ನು ಆಸೆ ಕೂಟ್ರ ಸುತ್ತಕ್ಕೆ ಬೆಳಕನ ಹೋಗಿ.
ಬಲೆ ಒಬ್ಳೆ ಕೂತ್ಕೊಬೇಡ, ಬೇಜಾರು ಮಾಡ್ಕತಿಯೇ.
ಇಲ್ಲಕ್ಕ ತೋಟ್ ಬರೋಗಿ.
ಸರಿ ಆಯಿತು, ನಾನು ಓಟ್ ಬರ್ತೀನಿ, ಇರು ಮತ್ತೆ ಇಸ್ಕೊ ಬರ್ತೀನಂತೆ.
ಹ್ಞೂ ಆಯಿತು, ತಳರ್ಕ ಹೋಗಿ ಸಿಕ್ಕಿಲ್ಲ.
ಹ್ಞೂ ಆಯಿತು.
ಕೆಂಪಕ್ಕ ಯಾವಾಗ ಬಂದೆ? ಈಗ ತಾನೇ ಬಂದೆ ಕಣವ ಕಮ್ಲಿ, ಚೆನ್ನಾಗಿದ್ಯಾ? ಅಯ್ಯೋ ಏನು ಚಂದ ಪಕ್ಕ, ನಮ್ಮದು ಮಾಮೂಲಿ ಇದ್ದಿದ್ದೇ ಅಲ್ವಾ? ನಾನು ನಿಜಕ್ಕೂ ಹೊಸಿ ಬೇಜಾರಾಯ್ತಿತ್ತಿಲ್ಲ. ಅವತ್ತಿಂದ ನಿಮ್ಮ ಮನೆ ತಕ್ಕೆ ಬಂದಿತ್ತಿಲ್ಲ ಕಣಕ್ಕ, ನನ್ಗೆ ಅಷ್ಟೊಂದು ಬೇಜಾರಾಗಿ ಹೋಗಿತ್ತು. ಅಯ್ಯೋ ಏನು ಮಾಡಿಯವ, ಬರಬೇಡ್ದು ಅಂತ ನಾನುವೇ ಭಾಳವ ಯತ್ನೆ ಮಾಡಿದೆ. ಈ ಸತಿ ನನ್ನ ಮಗ ಎಷ್ಟೇ ಗ್ವಾಗಿರ್ದ್ರು ಬರೋದು ಬೇಡ ಅನ್ಕೊಂಡೆ. ಏನು ಮಾಡಿಯವ, ಏನು ಮಾಡಿದ್ರು ಬಿಡ್ನಿಲ್ಲ. ನೆನೆ ದಿವಸ ಕಾಲ ಹಿಡ್ಕೊಬಿಟ್ಟು ಏನು ಮಾಡಿದ್ರು ಬಿಡ್ನಿಲ್ವಲ್ಲ. ನೀನು ಬರೋಗಟ ನಿನ್ನ ಕಾಲು ಬಿಡಕ್ಕೆ ಅಂತ ಕಾಲು ಹಿಡ್ಕೊಂಡು ನಿಂತ್ಕೊಂಡೆ ಬಸ್ ಸ್ಟ್ಯಾಂಡಲ್ಲಿ. ಅಯ್ಯೋ ಜನಗಳು ನೋಡು, ಕಾಲಿಗೆ ಬಿದ್ರು ಕಟ್ಕೊಂಡು ಗಂಡ ಇವಳು ಮನ್ಸು ಕರಗ್ನಿವಳ ಇವಳು ಅಂತ ಹೆಂಗ್ಸು ಅನ್ಕೋತಾರೆ ಅಂದ್ಬಿಟ್ಟು ತಗ ಸಹಿಸ್ಕೊ ಬಂದೀನಿ. ಇದೊಂದ್ಸತಿ ಕೊನೆ, ಇನ್ಯಾವ ಗೊತ್ತುವೆ ಈ ಥರ ಆಡ್ಬೇಡ ಅಂದ್ಬಿಟ್ಟು ಚಂದಾಗಿ ಉಗಿದು ಉಪ್ಪು ಹಾಕ್ಬಿಟ್ಟು ಆಮೇಲೆ ಬರೋಕೆ ಒಪ್ಕೊಂಡೆ ಕಣವ. ಇನ್ನೇನು ಮಾಡನಿ, ಮುಂಡೆ ಮಗ ಬಂಡ ಮುಂಡೆ ಮಗನ ಜೊತೆ ಸೇರ್ಕೊಂಡು ಬಂಡ ಮುಂಡೆ ಮಗನ ಕಟ್ಕೊಂಡು ಪಡ್ಬಾರ್ದು ಅನ್ವಾಸನೆ ಪಡ್ತಕೊಂತೀನಿ. ಅಯ್ಯೋ ಸಿಕ್ಕಲ್ಲ ಸುಮ್ಮನಿರವ. ಇಲ್ಲಿ ನಮ್ಮ ಮನೆ ತಕ್ಕೆ ಏನು ಹೊಸಿ ಸತಿ ಅಲ್ಲ ಕನಕ. ನಮ್ಮ ಮನೆ ತಕ್ಕ ಬರೋದು ನೋಡ್ಬಿಟ್ಟು ನಮ್ಮ ಅತ್ತ ಮುಂಡೆ ಅವಳು ಹೆಣ್ ಬಿದೋಗ ಹೊಸಿ ಅಲ್ಲ. ಅವನ್ಯಾಕೆ ನಿಮ್ಮ ಮನೆ ತಕ್ಕ ಬಂದವನು ಹಂಗೆ ಹಿಂಗೆ ಅನ್ಕೊಂಡು ಬೊಯ್ಯಳು. ಹಂಗು ಇವ ಅಣ್ಣ ಬಂದು ನಾನು ಬರ್ನೇ ಬಿಡಕಣ್ಣ, ನಮ್ಮ ಮನೆ ತಕ್ಕೆ ತಪ್ಪು ತಿಳ್ಕೊತಾರೆ ಅಂತ ಅಂದ್ಬಿಟ್ಟು ಆಮೇಲೆ ಬರೋದು ನಿಲ್ಸ್ತೆ ಕನಕ. ಏನು ಹೊತ್ಕೊಂಡು ಹೊತ್ಕೊಂಡು ಬಂದು ನಿಂತ್ಕೊಳ್ಳೋದು ಇವತ್ತು ನನಗೆ ಒಂಥರ ಹೊಟ್ಟುರ್ದೋಗೋದು. ಅಯ್ಯೋ ಕೆಂಪಕ್ಕ, ಈಗ ನೋಡು ನಮ್ಮ ಹೊಟ್ಟೆನೂ ಇದ್ದಾಗ ನಾನು ನಮ್ಮ ಅವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಇವತ್ತು ನಿಜವಾಗ್ಲೂ ಯಾಕ ನನಗೆ ಹೊಸಿ ಹೊಟ್ಟೆ ಉರಿಯಕ್ಕಿಲ್ಲ ಕನಕ. ನಿಜಕ್ಕೂ ಆ ಪಾಟಿ ಹೊಟ್ಟೆ ಉರಿತದೆ ಕನಕ ಅವ್ನ ನೆನ್ಸ್ಕೊಂಡ್ರೆ.
ಈಗ ಗೌರಿ ಹಬ್ಬದಲ್ಲಿ ಒಬ್ಬಿಟ್ಟು ಅಂದರೆ ಅವನಿಗೆ ಕಡಲೆಬೇಳೆ ಒಬ್ಬಿಟ್ಟು ಅಂದ್ರೆ ಹೊಸಿ ಇಷ್ಟ ಅಲ್ಲ. ಮಾಡ್ಬೇಕಾರ್ಲೆ ಹೊಟ್ಟೆ ಉರಿತಿತ್ತು ನನಗೆ. ಮಾಡ್ತಾ ಮಾಡ್ತಾನೆ ಅವ್ನು ನಾಲ್ಕೈದು ಒಬ್ಬಿಟ್ಟು ತಿನ್ಕೊಬಿಡೋನು ಕನಕ. ನಿಜವಾಗ್ಲೂ ಯಾಕೆ ಮನ್ಸ ಇದ್ದಾಗ ಅವನ್ನ ಅರ್ಥ ಮಾಡ್ಕೊಂಡು ಅವ್ರನ್ನ ನಾವು ಅವ್ರ ಕೂಡ ಚೆನ್ನಾಗಿರ್ಬೇಕು ಹೊರ್ತು ಹೋದ್ಮೇಲೆ ಎಷ್ಟೇ ಗೋಗಿರಿದ್ರು ಎಷ್ಟೇ ಬೇಡ್ಕೊಂಡ್ರು ಮತ್ತೆ ಬರೋಕ್ಕಿಲ್ಲ ಕನಕ. ಇದ್ದಾಗಲೇ ನಾವು ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರದ್ದು ಚೆನ್ನಾಗಿದ್ಬಿಟ್ರೆ ಜೀವನನೂ ಚೆನ್ನಾಗಿರ್ತದೆ. ಇವತ್ತಿದ್ದವರು ನಾಳೆ ಕಿರ್ಲಾಕ. ನಿಜವಾಗ್ಲೂ ನನಗೆ ನಮ್ಮ ಅತ್ತೆಯನ್ನು ಕಳ್ಕೊಂಡ್ಮೇಲೆ ಭಾಳ ನೋವು ಅನ್ಭವಿಸ್ತೇವೆ ಕನಕ. ಸಿಕ್ಕಿಲ್ಲ ಸುಮ್ಮನಿರವ, ಆಯಿತು, ಬೇಜಾರು ಮಾಡ್ಕೊಬೇಡ. ಇನ್ನೇನು ಮಾಡೋಕ್ಕಾಗದವ, ಇನ್ನೇನು ಮಾಡೋಕ್ಕದ, ಸುಮ್ಮನಿರ ಆಯಿತು. ಇನ್ನೊಂದ್ಸತಿ ಹೋಗ್ಬೇಡ ಕನಕ, ಸುಮ್ಮನಿರು. ಆದರಿಸ್ಕೊಂಡು ನೀನು ಹಾಗೆಲ್ಲ ಅಷ್ಟು ಗಟ್ಕಿತ್ತೆ ಹೆಂಗೆ ಎದುರಿಸ್ಕೊಂಡು ಇತ್ತಿತ್ತಿಲ್ವ ಹಂಗಿರು. ಯಾಕೆ ಎದ್ರಕೊಂಡು ನೀನು ಓದಿ? ನೀನು ಎದ್ರಕೊಂಡು ಹೋಗಿದ್ನ ಗಂಗೆ ಕೂಟ ಇಷ್ಟು ಕೆಟ್ಟಾಗಿ ನೋಡ್ಕೊಂಡಲ್ಲ ಅಂತಾನೆ ನಂಗೆ ಬೇಜಾರಾಗಿತ್ತು ಕಣ್ಮಗ. ಯಾರು ಕೂಟ ಹಂಗಾರ ಆಡ್ಕೊಳ್ಳಿ, ನನ್ನ ತಂಗಿ ಕೂಟ ಹಿಂಗೆ ಆಡದ್ನಲ್ಲ ಇವನು ಅಂತ ನನಗೆ ಸಖತ್ ಕೋಪತ್ಬಿಡ್ತು ನನಗೆ. ನೀನು ಏನಾರು ಅನ್ಕೋಕಂಬ್ಲಿ, ನನಗೆ ಓಸಿ ಕೋಪತ್ನಿಲ್ಲ ಕಣವ. ಅಯ್ಯೋ ಆಯಿತು ಸುಮ್ಮನಿರಕ್ಕ, ಆಯಿತು ಸುಮ್ಮನಿರು. ಹಂಗೆ ಸುದ್ದಿ ಮಾತಾಡ್ದನಂತ ಸಖತ್ ಬೇಜಾರಾಗೋಯ್ತು ಕಣ್ಕಂಬ್ಲಿ. ಏನಾರೇ ಅಲ್ಲಿ ಪಾಪ ಗಂಡನ್ ತಿನ್ಕೊಂಡು ನನ್ನ ತಂಗಿನೇ ವನವಾಸ ತೋಳ ಅಂತದ್ರಲ್ಲಿ ನನ್ನ ಮಗಂಗೆ ಎಲ್ಲ ಮಾತಾಡೋದ್ನಲ್ಲ, ಹಿಂಗೆ ಮಾತಾಡೋನಲ್ಲ ಹೆಂಗೆ ಅನ್ಕೊಂಡು ಬೇಜಾರಾಗೋಯ್ತು ನನಗೆ. ಆಯಿತು ಸುಮ್ಮನಿರ್ ಕೆಂಪಕ್ಕ, ತಲೆಗೆಡ್ಸ್ಕೊಬೇಡ. ಮನೆಗಾರ ನಡಿ. ಗಮ್ಮ ಎಲ್ಲೋಗಿದ್ದದು ಎಲ್ಲೋಗಿದ್ದದು ಕಾಣೆ ಕಣ್ಮಗ, ಎಲ್ಲೋಗಿದ್ದದು ಗೊತ್ತಿಲ್ಲ. ಇಲ್ಲ ಬೀಗ ಹಾಕೊಂಡು ಹೋಗದೆ ಇನ್ನು ಯಾಕೆ ಮಡಿಕನೆ ಮನೆ ತಗೋ ಅನ್ಕೊಂಡು ನಾವು ಬರೋದಂತ ಗೊತ್ತಿಲ್ವಲ್ಲ, ಅದಕ್ಕೆಲ್ಲೋ ತಗೊಂಡೋಗಿರ್ಬೇಕು. ಈಗ ಗೋವಿಂದ ಅಂತ ಇಸ್ಕೊಬರಕ್ಕೆ ಹೋಯ್ತಾ ಸುಬ್ಬಣ್ಣ? ಹ್ಞೂ ನಡಿ ಮತ್ತೆ ಮನೆ ತಗೋ ಒಂಚೂರು ಕಾಪಿ ಗಿಪಿಯೋ ಇಲ್ಲ ಊಟವೋ ಮಾಡಿವಂತೆ. ಅಯ್ಯೋ ಇನ್ನೇನೋ ಬರ್ತಾರೆ ಸುಮ್ಕಿರವತ್ತಾಗೆ. ಅವನುವೇ ಗೋವಿಂದ ತಿಂದ ಕೀಟಕ ಬತ್ತೀನಿ ಅರ್ಧ ಗಂಟ ನೀನು ತಿನ್ ಪಪ್ಪ ಅಂದವನೇ. ಓಲಿ ಸುಮ್ಕಿರು. ಅವ್ವ ಅಪ್ಪ ಚೆನ್ನಾಗವ್ರೆ ಅಕ್ಕ? ಹ್ಞೂ ಚೆನ್ನಾಗವ್ರೆ ಕಣವ, ಚೆನ್ನಾಗವ್ರೆ ಚೆನ್ನಾಗವ್ರೆ. ಅಯ್ಯೋ ಹಂಗೂ ಪಪ್ಪ ನಮ್ಮ ಅವನುವೇ ಬರೋವತ್ನಲ್ಲ, ನಮ್ಮ ಅಪ್ಪನ ಕಣ್ಣೀರು ಹಾಕ್ಬಿಟ್ರು, ನನಗೆ ಬೇಜಾರಾಯ್ತು ಕಣ್ಮಗ. ಅಯ್ಯೋ ಯಾವ್ದಾರ ಇರಕ್ಕಿಲ್ವಕ್ಕ ಹೇಳ್ತೀಯಲ್ಲ ಪಪ್ಪ, ಅವನು ಅಪ್ಪನುವೇ ಪಾಪ ಯಾವಾಗಲೂ ನಿನ್ನ ಮೇಲೆ ಪ್ರಾಣ ಇಟ್ಕೊಂಡು ಕೂತವ್ರೆ. ಅಯ್ಯೋ ಏನು ಮಾಡ್ಯವ, ನಮ್ಮ ಅವನು ನಮ್ಮ ಅಪ್ಪನ ಅರ್ಥದಿಂದ ನಾನು ಇದು ಬರಕ್ಕೆ ಒಪ್ಕೊಂಡಿದ್ದು. ಈ ಸತಿ ಏನು ಮಾಡ್ರು ಬರೋದೇ ಬೇಡ ಅನ್ಕೊಂಡು ತೀರ್ಮಾನನೇ ಮಾಡ್ಕೊಂಡು ಕುಂತಿದೆ. ಏನು ಮಾಡಿ ಅನಾಮತ ಬಂದು ರೋಡಲ್ಲೇ ಕಾಲಿಡ್ಕೊಂಡು ನಿಂತ್ಕೊಂಡಲ್ಲ, ಎಲ್ಲ ನಾಟಕ ಆಡಕ್ಕೆ ಚೆನ್ನಾಗಿ ಕಲ್ತವನೆ, ಮಾಡೋದೆಲ್ಲ ಮಾಡ್ಬಿಡೋದು, ಆಮೇಲೆ ನಮ್ಮ ಜೀವ ತೆಗಿಯೋದು. ಆಯಿತು ಬಿಡಕ್ಕ, ಇನ್ಮೇಲೆ ಬದಲಾವಣೆ ಆಯ್ತೀನಿ ಅಂತ ಅಂದದಲ್ಲ. ಅಯ್ಯೋ ಅಕ್ಕ, ಈಗ ನಾನು ಎಷ್ಟು ಸತಿ ತಪ್ಪು ಮಾಡಿದೆ, ಎಷ್ಟು ಸತಿ ಸರಿಯಾದೆ, ಈಗ ನಾನು ಚೆನ್ನಾಗಿಲ್ವಾ? ಹಂಗೆ ಮನ್ಸನ್ಗೆ ಒಂದ್ಸತಿ ತಿಳ್ಕೊಂಡ್ಮೇಲೆ ಎಲ್ಲ ಗೊತ್ತಾಯ್ತದೆ. ಸುಮ್ಮನಿರಕ್ಕ ನೀನು ಬೇಜಾರು ಮಾಡ್ಕೋಬೇಡ. ಅಯ್ಯೋ ನಿಜವಾಗ್ಲೂ ನೀನು ಇಲ್ದ ಹೋದ್ರೆ ನಂಗೆ ಬೇಜಾರು ಕನಕ. ಅಯ್ಯೋ ಈ ಮನೆದಿಕ ತಿರ್ಗು ನೋಡಕ್ಕಿಲ್ಲ ಕಣವ. ಅವ ಅಮ್ಮ ಏನು ಮಾಕಾನು ಮಾಡ್ಕೊಂಡು ಕೂತ್ಕೊತಾಳೆ ಈ ಚಲಿ. ಅಯ್ಯೋ ಯಪ್ಪ, ಅದು ಹೆಂಗೆ ಅವಳು ಬಾಟ ಮಾಡ್ದ ನೀನು ಕಾಣೆ ಕಣವ. ಏನು ಒಸಿ ಮಕ ಮಾಡ್ಕೊಂಡು ಕೂತ್ಕೊಂಡಳಕ್ಕ, ಅದು ಹೆಂಗಿದ್ದೀಯಕ್ಕ ಅವಳು ಕುಟೆ ಅಕ್ಕನು ಎಷ್ಟೊತ್ತನ ಇಳಿ ಬಿಟ್ಕೊಂಡು ಕೂತ್ಕೊತಾಳೆ ಮನೆ ಬಾಕ್ಲಲ್ಲಿ. ಅಯ್ಯೋ ನಾನಂತೂ ನಿಮ್ಮ ಮನೆ ಕಡೆಗೆ ಬರ್ನಿಲ್ಲ ಕಣವ, ಅದೇ ಹಾಕ್ಬೇಕು. ಅಯ್ಯೋ ಹಂಗೆ ಅಲ್ವವ ಯಾವಾಗ್ಲೂ ಯಾವಾಗಲೂ ಹಂಗೆ. ಅದು ಎಲ್ಲುಂಟೋಯ್ತು ಎಲ್ಲ ಕಡೆ ನೆನ್ನೆ ಎಲ್ಲ ಇತ್ತು, ನೆನ್ನೆ ಸಂದೆಲುವೆ ಈ ಚಲಿ ಸೌದೆ ಮುರ್ಕತ್ತಿತ್ತು ಹೊಳೆ ಕಾಕಳಕ್ಕೇನೋ.
ಏನಪ್ಪ ಎಲ್ಲೋಯ್ತ ಕಣೆ. ಇದ್ದಿದ್ರೆ ಈಗ ನಾವು ಆಲೆ ಬಂದು ಸುಮಾರು ಹೊತ್ತಾಯ್ತು. ನನಗೆಲ್ಲ ಹೋಗೋದೆ ಅನ್ಕೋತೀನಿ, ಎಸದಿರೋರು ಎಲ್ಲೋ ಕಣೆ. ಫೋನ್ ಮಾಡಿ ಕೇಳಿಬೇಕ. ಅಯ್ಯೋ, ಇನ್ನೇನು ಇಸ್ಕೊಬರಕ್ ಹೋಗೋದಲ್ಲ ಬಿಡವ, ಈ ದುಡ್ಡು ಬರ್ಲ ಅಂತ ತಳಾರ್ಕೆ ಬರ್ಲಾಕು ತಲೆ ತಿಂತಾಳೆ ಇದ್ರೆ. ಬಂದ್ರಲ್ಲ ಸುಬ್ಬಣ್ಣವರು. ಓಹೋ, ಏನಪ್ಪ ಈಗ ಸಂತೋಷ ಆಯ್ತಾ? ಗೊಳು ಅಂತ ಅಳ್ತಿದಲ್ಲಣ್ಣ.
ಅಯ್ಯೋ ಸುಮ್ಕಿರವ ಅತ್ತಾಗೆ, ಇವಳು ಒಪ್ಪಿಸ್ಕೊಂಡು ಕರ್ಕ ಬರೋದಕ್ಕೆ ನನ್ನ ಜೀವನ ಓದಂಗೆ ಆಯ್ತು ಅತ್ತಾಗೆ.
ಅದಕ್ಕೆ ಹೇಳೋದು, ಇನ್ಮೇಲಾರೇ ನ್ಯಾಯವಾಗಿರೋಣ ಪಾಪ, ಅಕ್ಕನ್ ಗೋಳು ಬೇಡ.
ಇಲ್ಲಕ್ಕ ಸುಮ್ಕಿರವ ಕಮ್ಲಿ. ಹ್ಞೂ, ಇನ್ನಂಗೆ ಆಡಿದ್ರೆ ನನ್ನ ಮನ್ಸು ಅನ್ಸ್ಕೊಂಡು ನಾನು ಇಷ್ಟೆಲ್ಲ ಆದಮೇಲೆ ನಿಜವಾಗ್ಲೂ ನನಗೆ ಒಂಥರ ಬೇಜಾರದಂಗೆ ಆಗ್ಬಿಟ್ಟದೆ.
ಇನ್ಮೇಲಾರೇ ಅಚ್ಚುಕಟ್ಟಾಗಿ ನೋಡ್ಕೋಣ ಪಾಪ, ಅಕ್ಕನ್ ಹೊಟ್ಟೆ ಉರ್ಸ್ಬೇಡ ನೀನು. ಕೊಟ್ನಕೀಯ?
ಹ್ಞೂ, ಬಂದಿದ್ದೆ ಅರ್ಧ ದಾರಿಗೆ ಇಸ್ಕ ಬಂದೆ ಕತೆ ತೆಗೇನಾ?
ಓ ತಗ್ಗಿ ನಡೀರಿ.
ಬಾಲೆ ಈಗ ಒಳಕೆ.
ಬತ್ತಿ ನಡೀರಿ. ಕಾಮ್ಲಿ ನಡಿ, ಒಳಿಕ್ ಹೋಗದ. ಅಯ್ಯೋ, ಈಗ ಒಂದ್ಸತಿ ನೀನು ಒಳಿಕೆ ಯಾಕೆ ಬತ್ತೀನಿ ತಾಡು. ನಿನ್ನ ನೋಡ್ನಲ್ಲ, ಬರೋದ್ ನೋಡ್ನಲ್ಲ, ಅದಕ್ಕೆ ಬಂದೆ ಕತೆ. ಇರಕ ಬತ್ತೀನಿ. ಎಲ್ಲಿ ಕೆಲ್ಸಕ್ಕೆ ಹೋಗಿಲ್ವಾ? ಇಲ್ಲ, ಇವತ್ತು ಹೋಗ್ನಿಲ್ಲ ಕನಕ, ಉಳ್ಕೊಂಡೆ ಮನೆ ತವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.